ಯಾದಗಿರಿ ಜಿಲ್ಲೆಯ ಸಿರುಪುರ ತಾಲೂಕಿನ ದೇವರಗೋನಾಲ ಗ್ರಾಮದಲ್ಲಿಂದು ನೂತನ ಆರು ಕೊಠಡಿಗಳ ಪ್ರೌಢಶಾಲಾ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು ಕಾರ್ಯಕ್ರಮದ ಉದ್ಘಾಟಕರಾಗಿ ಸಿರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ್ ಯಾದಗಿರಿ ಜಿಲ್ಲಾ ಕಾಂಗ್ರೆಸ್ ಯೂತ್ ಅಧ್ಯಕ್ಷರಾದ ರಾಜಕುಮಾರ್ ನಾಯಕ್ ಆಗಮಿಸಿದರು ಪ್ರಮುಖ ಬೀದಿಗಳಲ್ಲಿ ಭರ್ಜರಿಯಾಗಿ ಡೊಲ್ಲು ಅಲೆಗೆ ಬಾರಿಸುತ್ತಾ ವಿದ್ಯಾರ್ಥಿಗಳಿಂದ ಕುಂಬ ಹೊತ್ತು ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಬರಮಾಡಿಕೊಂಡರು ಪರಮಪೂಜ್ಯ ಸ್ಥಳೀಯ ಪರಮ ಪೂಜಾರಿಯಿಂದ ಶಾಸಕರಿಂದ ಹಾಗೂ ರಾಜಕೀಯ ಮುಖಂಡರುಗಳು ನಾಯಕತ್ವದಲ್ಲಿ ಪ್ರೌಢಶಾಲಾ ಕಟ್ಟಡ ಉದ್ಘಾಟನಾ ರಿಬ್ಬನ್ ಕಟ್ ಮಾಡಿ ನೆರವೇರಿಸಿದರು ಶಾಸಕರಾದ ರಾಜ ವೇಣುಗೋಪಾಲ್ ನಾಯ್ಕ ಅವರಿಗೆ ದೇವರಗೋನಾಲ ಗ್ರಾಮಸ್ಥರಿಂದ ಅಧಿಕಾರಿಗಳ ವರ್ಗದಿಂದ ಶಿಕ್ಷಕ ವೃಂದದಿಂದ ವಿಶೇಷ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು ಜ್ಯೋತಿ ಬೆಳಗಿಸಿ ಸಸಿಗೆ ನೀರು ಹರಿಸುವುದರ ಮೂಲಕ ಚಾಲನೆ ನೀಡಿ ಪ್ರೌಢಶಾಲಾ ಹಾಗೂ ವಿದ್ಯಾರ್ಥಿಗಳನ್ನ ಕುರಿತು ಅನೇಕ ವಿಚಾರಗಳನ್ನು ಹಂಚಿಕೊಂಡರು ವಿದ್ಯಾರ್ಥಿಗಳು ತಮಗೆ ಇರುವ ಶಿಕ್ಷಣದ ಯೋಜನೆಗಳನ್ನು ಪಡೆದುಕೊಂಡು ಹೆಚ್ಚಿನ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಂದು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಿದರು ನಮ್ಮ ತಂದೆಯವರಾದ ರಾಜ ವೆಂಕಟಪ್ಪ ನಾಯ್ಕ ಅವರು ದೇವರಗೋನಾಲ ಗ್ರಾಮಕ್ಕೆ ಅನೇಕ ಒಳ್ಳೆ ಒಳ್ಳೆ ಕಾಮಗಾರಿಗಳನ್ನು ಮಾಡಿದ್ದಾರೆ ನಾನು ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದೇನೆ ನಮ್ಮ ತಂದೆಯವರೊಂದಿಗೆ ಹೇಗೆ ನೀವು ರೊನಾಟದಿಂದ ಇದ್ದೀರೋ ಅದೇ ರೀತಿ ನಾನು ನಿಮ್ಮ ಜೊತೆಯಲ್ಲಿ ಸದಾ ಇರುತ್ತೇನೆ ಸುರಪುರ ಹಾಗೂ ಹುಣಸಗಿ ಜನತೆಗೆ ಸೇವೆ ಮಾಡುತ್ತೇನೆ ಎಂದು ತಿಳಿಸಿದರು ಹಾಗೂ ದೇವರಗೋನಾಲ ಗ್ರಾಮದ ಶಿಕ್ಷಣ ಕ್ಷೇತ್ರದಲ್ಲಿ ಹತ್ತನೇ ತರಗತಿ ಹಾಗೂ ಹನ್ನೆರಡನೇ ತರಗತಿಯಲ್ಲಿ ಒಳ್ಳೆ ಪರ್ಸೆಂಟೇಜ್ ಪಡೆದಿರುವ ವಿದ್ಯಾರ್ಥಿಗಳಿಗೆ ವೆಂಕಟೇಶ್ ಬೇಟೆಗಾರ ಅವರು ಗುರುತಿಸಿ ಶಾಸಕರಿಂದ ವಿಶೇಷವಾಗಿ ಸನ್ಮಾನಿಸಿದರು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಕ್ರೀಡಾಪಟುಗಳಿಗೆ ರಾಜ್ಯ ಮಟ್ಟಕ್ಕೆ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವವರಿಗೆ ಸನ್ಮಾನ ಮಾಡಿದರು ವೆಂಕಟೇಶ್ ಬೇಟೆಗಾರ ಅವರು ತಮ್ಮ ಗ್ರಾಮವನ್ನ ಕುರಿತು ಸವಿಸ್ತಾರವಾಗಿ ವಿವರಣೆ ನೀಡಿದರು ಈ ಕಾರ್ಯಕ್ರಮದಲ್ಲಿ ತಾಲೂಕು ವೈದ್ಯಕೀಯ ಅಧಿಕಾರಿಗಳಾದ ರಾಜಾ ವೆಂಕಟಪ್ಪ ನಾಯ್ಕ ಶಂಕರಪ್ಪ ಮುತ್ಯಾ ನಿಂಗಣ್ಣ ಮುತ್ಯ ರಾಜಕುಮಾರ್ ನಾಯಕ್ ವೆಂಕಟೇಶ್ ಬೇಟೆಗಾರ ರಮೇಶ್ ದೊರೆ ಆಲ್ದಾಳ ಗುಂಡಪ್ಪ ಸೊಲ್ಲಾಪುರ್ ಹಾಗೂ ಅನೇಕ ರಾಜಕೀಯ ನಾಯಕರುಗಳು ಪ್ರೌಢಶಾಲೆಯ ಗುರುಗಳು ಸಹ ಶಿಕ್ಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಯಲ್ಲಪ್ಪ ಕಾಡ್ಲೂರು ದೇವರಗೋನಾಲದ ಗ್ರಾಮಸ್ಥರು ಮುಖಂಡರುಗಳು ಶಾಲಾ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ಈ ಒಂದು ಕಾರ್ಯಕ್ರಮ ಸನ್ಮಾನ್ಯ ರಾಜ ವೇಟಪ್ಪ ನಾಯಕರಿಗೆ ನಾವು ಎಲ್ಲ ಊರಿನ ಮುಖಂಡರುಗಳು ಹೋಗಿ ಇವತ್ತು ಶಾಲೆ ಉದ್ಘಾಟನಾ ಉದ್ಘಾಟನೆ ಇಲ್ಲಿ ಇಲ್ಲಿರ್ತಕ್ಕಂತ ಒಂದು ಚಿಕ್ಕ ಚಿಕ್ಕಮಗಳೂರಿನಲ್ಲಿ ಯಾರು ಮಾಡ್ಯಾರ ರೋಡ್ ಯಾರು ಬಿಲ್ಡಿಂಗ್ ಮಾಡ್ಯಾರ ಯಾರು ಗುಡಿ ಕಟ್ಟಾರ ರೋಡ್ ಕಟ್ಟ್ಯಾರ ಬ್ರಿಡ್ಜ್ ಕಟ್ಟ್ಯಾರ ಎಲ್ಲ ಸಿ ಹೇಳಿದೆ ಅಂತಂದ್ರೆ ರಾಜ ವೆಂಕಟಪ್ಪ ನಾಯಕರಿಗೆ ಕೈಮಾರಾಗ್ಯಾವಂತ ಎಲ್ಲರೂ ಕೂಡ ಹೇಳ್ತಾರ ಹಂಗಾಗಿ ಇನ್ನೂ ಮುಂದಿನ ನಾವು ಆಶಾ ಏನಾದರೂ ಕಾಣಬೇಕಾಗಿತ್ತಪ್ಪ ಅಂದ್ರೆ ರಾಜಣ ನಾಯಕರ ಕಾಣ್ತೀವಿ ಅಂತಕ್ಕಂಥ ಮಾತು ಹೇಳಿ ಸಮಸ್ತ ದೇವರಗೋಲ ಗ್ರಾಮ ಯಾವತ್ತೂ ರಾಜ ಕುಮಾರ್ ನಾಯಕರ ಒಂದು ಫ್ಯಾಮಿಲಿಗೆ ನಾವು ಅಡಿಯಾಳಾಗಿ ಬಿಡ್ತಕ್ಕಂಥ ಕೆಲಸ ನಾವು ಅವತ್ತ ಮಾಡಿದ್ವಿ ಇವತ್ತನ್ನು ಮಾಡ್ತೀವಿ ಮುಂದಕ್ಕಾದ್ರೆ ನಾವು ಸೇವೆ ಮಾಡ್ತೀವಿ ಅಂತಕ್ಕಂಥ ಮಾತು ನಾವೆಲ್ಲ ಊರು ಗ್ರಾಮಸ್ಥರ ಪರವಾಗಿ ನಾನು ಒಂದು ಮಾತು ಹೇಳಿ ಈ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಕೊಟ್ಟ ನನ್ನ ಎಂಟು ಪ್ರಾರಂಭ ಮಾಡಲು ಈಗಾಗಲೇ ಅವ್ರಿಗೂ ಕೂಡ ಚಾಲನೆ ಕೊಟ್ಟಿದ್ದಾರೆ ಅನೇಕ ಕೆಲಸಗಳು ಅವರು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ ಹಾಗಾಗಿ ಅವರಿಗೂ ಕೂಡ ನಾನು ತುಂಬ ತಮ್ಮೆಲ್ಲರ ಪರವಾಗಿ ಜೋರಾದ ಒಂದು ಚಪ್ಪಳೆಯನ್ನು ಕೊಡ್ತಾ ಇದ್ದಾರೆ ಮೊದಲೇ ಶಾಸಕರು ಅಯ್ಯ ಲಿಂಗೇಶ್ವರ ಭವನಕ್ಕೆ ಅನುದಾನವನ್ನು ಕೊಟ್ಟಿದ್ರು ಅದು ಕೂಡ ನಾವು ಇವತ್ತು ಅದು ದಿನಗಳಲ್ಲಿ ಉದ್ಘಾಟನೆ ಆಗಲಿದೆ ಹಾಗಾಗಿ ಈ ಒಂದು ಶಾಲೆಯ ಮಕ್ಕಳಿಂದ ಒಳ್ಳೆಯದಾಗಲಿ ಮಕ್ಕಳಿಗೆ ಶಾಲೆಯಿಂದ ಒಳ್ಳೆಯದಾಗ್ಲಿ ತಾವೆಲ್ಲರೂ ಹಿರಿಯರು ಪ್ರೀತಿ ಪಾತ್ರರಾಗಿ ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಇರಲಿ ಮಕ್ಕಳಿಗೂ ಕೂಡ ಓದುವ ಗುರಿ ಇರಲಿ ಏನಾದರೂ ಚಲ ಸಾಧಿಸುವ ಚಲ ನಮ್ಮ ಗ್ರಾಮಕ್ಕೆ ನಾವು ಯಾರೋ ಇವತ್ತು ಯಾವ ಊರಿ ಹೋಯ್ಗಳ ಏನೋ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮ ಇದೆ ಅಂದಾಗ ವೇದಿಕೆ ಮೇಲೆ ಸರ್ವಧರ್ಮದ ಆಯ್ಕೆಗೆ ತಾವೆಲ್ಲರೂ ನಮ್ಮ ಪ್ರೀತಿಗೆ ಪಾತ್ರರಾಗಿ ಇವತ್ತು ಬಂದು ನಮ್ಮ ಗ್ರಾಮಕ್ಕೆ ಪಾದಾರ್ಪಣೆ ಮಾಡಿ ಕಾರ್ಯಕ್ರಮ ಈ ಯಶಸ್ವಿಗೊಳಿಸಿದಾಗ ಅಂಬೇಡ್ಕರ್ ಅವರು ಒಂದು ಮಾತನ್ನೇಳ್ತಾರೆ ಕೊನೆಯ ಮಾತಿದ್ದು ಅಂಬೇಡ್ಕರ್ ಅವರು ಒಂದು ಹೇಳ್ತಾರೆ ಏನಂತಂದ್ರೆ ಯಾವ ದೇಶದಲ್ಲಿ ದೇವಾಲಯಗಳ ಗಂಟೆಗಳಿಗಿಂತ ಶಾಲೆಗಳ ಗಂಟೆಗಳು ಹೆಚ್ಚು ಭಾವಿಸುತ್ತವೆಯೋ ಆ ದೇಶ ಅಭಿವೃದ್ಧಿ ಹೊಂದುತ್ತಿದೆ ಅಂತಕ್ಕಂಥ ಒಂದು ಮಾತನ್ನ ಹೇಳುವುದರಿಂದ ಎಲ್ಲ ಮಕ್ಕಳು ಶಾಲೆಗಳಲ್ಲಿ ಪಾಲಕರು ಸಹ ಶಾಲೆಗೆ ಕಳಿಸಿದೆ ಒಂದು ಮಾತನ್ನ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತಕ್ಕಾಗಿ ಎಲ್ಲರಿಗೂ ಹೃತ್ಪೂರಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ನೋಡಿಸ್ತೇನೆ ಜಯ ವಿಜಯ ಹಲವಾರು ಸಂಸ್ಕೃತಿಯಿಂದ ಕೂಡಿದೆ ಆದ್ರೆ ಈಗಿನ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಸಂಸ್ಕೃತಿಯೆಲ್ಲ ಮುಚ್ಚೋಕ್ಕ ನಮ್ಮ ಏನಂತಾರೆ ನಾವು ಕೂಲಲ್ಲಿ ಓದ್ತಾ ಇದ್ವಿ ನಮ್ಮ ಭೂಮಿ ತಾಯಿ ಪೂಜೆ ಮಾಡ್ಬೇಕು ನೀರಿಗೆ ಪೂಜೆ ಮಾಡ್ಬೇಕು ನಮ್ಮ ಹಿರಿಯರು ಹೇಳ್ಕೊಟ್ಟಾರ ಪೂಜೆ ಮಾಡ್ಬೇಕಂತ ಹೇಳಿದ್ರೆ ಏನಂತ ಹೇಳಿದ್ರೆ ನಾವು ಏನು ಇವತ್ತಿನ ದಿವಸ ಎಲ್ಲ ಮುಂದೆ ನಾಶ ಮಾಡಿ ಬಂದಿರ್ತೀರಿ ನಾಶ ಮಾಡ್ಬೇಕಾದ್ರೆ ಅಕ್ಕಿ ಬೇಳೆ ಎಲ್ಲಿಂದ ಬರ್ತದ ಭೂಮಿ ತಾಯಿಂದ ಬರ್ತದ ಅದಕ್ಕೆ ಮರ್ಯಾದೆ ಕೊಡ್ಬೇಕಾ ಬೇಡ ಇಲ್ಲ ಕೊಡಬೇಕು ಕೊಡಬೇಕಾದ್ರೆ ಯಾವ ರೀತಿ ಕೊಡಬೇಕು ಅಂದ್ರೆ ಅದರ ಬಗ್ಗೆ ರೆಸ್ಪೆಕ್ಟ್ ಇಟ್ಕೊಳ್ಳೋದ್ರ ಜೊತೆಗೆ ಅದನ್ನ ಸ್ವಚ್ಛತೆಯಿಂದ ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು ಯಾಕಂತ ಹೇಳಿದ್ರೆ ನಾಳೆ ದಿವಸ ಭೂಮಿ ತಾಯಿ ನನಗೆ ಬಲವನ್ನು ಕೊಡ್ತದೆ ಅಂತ ಹೇಳಿದ್ರು ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು ಅದ್ರ ಜೊತೆ ನೀರು ನೀರಿಗೋಸ್ಕರ ಈಗ ನಾವು ನಮ್ಮ ಮನೇಲಿ ಯಾವ ರೀತಿ ನಮ್ಮ ಸಾಮಾನ್ ಯಾವ್ದಾದ್ರು ಯೂಸ್ ಮಾಡ್ಬೇಕಾದ್ರೆ ನಮ್ ತಲೆಯಲ್ಲಿ ಏನಿರ್ತದ ಅಂದ್ರೆ ಈ ಸಾಮಾನು ಯೂಸ್ ಆಗ್ತದೆ ಚೋತ್ನ ಇಟ್ಕೋಬೇಕಂತ ಯೋಚನೆ ಮಾಡ್ತೀವಿ ಅದೇ ರೀತಿ ನೀರು ಗಾಳಿ ಇವೆಲ್ಲ ನಾವು ಸ್ವಚ್ಛತೆಯಿಂದ ಇಟ್ಕೊಂಡಾಗ ಉಪಯೋಗ ಆಗ್ತದೆ ಅದನ್ನ ನಾವು ಸ್ಕೂಲ್ ನಲ್ಲಿ ಓದ್ತೀವಿ ಆದ್ರೆ ಸ್ಕೂಲ್ ಇನ್ನು ಹೊರಗಡೆ ಬಂದ್ಮಲ್ ಅದನ್ನೆಲ್ಲ ಮರ್ಕೋತೀವಿ ಅದಕ್ಕೋಸ್ಕರ ನಾನು ಮಕ್ಕಳಲ್ಲಿ ಮತ್ತೆ ಹಿರಿಯರಲ್ಲಿ ನಾನು ಹೇಳಕ್ ಇಷ್ಟ ಪಡ್ತೀನಿ ನಮ್ಮ ಭೂಮಿ ತಾಯಿಯನ್ನ ನಮ್ಮ ನೀರನ್ನ ಗಾಳಿನ ಸ್ವಚ್ಛತೆ ಇಟ್ಕೋಬೇಕು ಯಾಕಂತ ಹೇಳಿದ್ರೆ ನಾವು ಕೆಲವರು ಮುಖಾಂತರ ತಾವು ತೋರಿಸಿ ಅದಕ್ಕೆ ಯಾವತ್ತಿದ್ರು ಆಗಿರ್ತೀನಿ ನಮ್ಮ ತುರ್ಪುರು ಮತಕ್ಷೇತ್ರವನ್ನ ಮುಂದಿನ ದಿವಸದಲ್ಲಿ ಡಿಸ್ಟಿಕ್ ಆಗಿ ಕಾಣ್ಬೇಕು ಅನ್ನೋ ಒಂದು ಆಸೆ ಇದೆ ಅದಕ್ಕೆಲ್ಲ ತಮ್ಮ ಕರ ತಮ್ಮ ಸಹಕಾರ ಇರಬೇಕು ನಾನು ಹಗುವ ರಾತ್ರಿ ತಮಗೋಸ್ಕರ ಶ್ರಮಸಕ್ಕೆ ಸಿದ್ಧ ಇದ್ದೀನಿ ಇವತ್ತಿನ ದಿವಸ ಈ ಒಂದು ಶಾಲೆಯ ಕುಟ್ಟಳ ಉದ್ಘಾಟನೆ ಮಾಡಿ ಬಹಳಷ್ಟು ಸಂತೋಷ ಆಗ್ತದ ನಮ್ಮ ಸರ್ ಹೇಳಿದ್ರು ನಮ್ಮ ದೇವಸ್ಥಾನದಲ್ಲಿ ಕ್ರೀಡಾ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದಾರೆ ಎಲ್ಲಾ ರೀತಿ ಶೈಕ್ಷಿಕವಾಗಿ ಆಮೇಲೆ ಕ್ರೀಡೆಯಿಂದ ಉನ್ನತ ಸ್ಥಾನದಲ್ಲಿ ಆರ ಮುಂದಿನ ದಿವಸದಲ್ಲಿ ಈ ಶಾಲೆಯ ಮಕ್ಕಳು ಚೆನ್ನಾಗಿ ಓದಲಿ ಕ್ರೀಡೆದಲ್ಲೂ ಮುಂದೋಗ್ಲಿ ಅನ್ನೋ ಒಂದು ಆಶೆಯನ್ನ ನಾನು ಇವತ್ತಿನ ದಿವಸ ಹೇಳುತ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ